ಇವ ದಡ್ಡದನ್ರಿ. ಈ ಪಲಕ ಬರ್ದಾವ್ ನಾನಾ ರೀ. ಈ ಕಳ್ಳರ ಗುಂಪಿನಾಗ ನಾನಾ ಶಾನೆ ರೀ. ಪಲಕ ನೋಡ್ರಲ್ಲ, ಲಗು ಲಗು ಕೊಡ್ರಿ.
ಫಲಕ ಬರ್ದವ ಇವನಂತ ಚೆನ್ನಾಗಿ ಕೊಡ್ರು, ಕೊಡ್ರಲ್ಲಿ.
ಬಿಡ್ರೋ ಬಿಡ್ರೋ, ಅಯ್ಯೋ ಅಮ್ಮ, ಬಿಡ್ರೋ ಬಿಡ್ರೋ, ಅಯ್ಯೋ ಏ ಬಿಡ್ರೋ
ಯಾಕ್ರಿ ಗುರುಗಳ ಹಿಂಗ್ಯಾಕ್ ಹೊಡ್ಯಾಕತ್ತೀರಿ?
ಅವ ಏನು ಬರ್ದಾನ ಗೊತ್ತೈತೇನ?
ಬಿಡ್ರೋ,
ನನಗೆ ಇಷ್ಟು ಲಂಗ ಕೊಡಿ, ಮಡ್ದಾಗ ಲಂಗ ಸಿಗ್ತದೆ ನನಗೆ.
ಮತ್ ಹೊಡಿತೀರಿ ಅಪ್ಪ, ಅಯ್ಯೋ ಅಮ್ಮ, ಅಯ್ಯೋ
ಹಾಕಿಲ್ಲ ಹಾಕಿಲ್ಲ.
ಲೇ ಹನಿಮ್ಯಾ.
ಏ ಬಿಡ್ರೋ.
ಹಾ ಹಾ ಹಾ.
ಹಾ,
ಗುರುಗಳ, ನಾ ದಡ್ಡದೇನ್ರಿ? ಸೂರಪ್ ಸೌಕರ್ಯ ಕೊಟ್ರಲ್ಲ, ನನಗೂ ಅದನ್ ಕೊಡ್ರಿ.
ಅದನ್ನ ಇಷ್ಟಲಿಂಗ ಅಂತಾರೆ, ಕೊಡ್ತೀನಿ ಹೇಳ. ಅಂದಂಗ ನಿನ್ನ ಹೆಸರೇನು ತಮ್ಮ?
ಪೆದ್ದೀರಿ.
ಪೆದ್ದಿ?
ಹ್ಞೂ ರೀ.
ನೀ ಯಾವ ಮಂದ್ಯಾವ?
ನಾ ಕೆಳಜಾತಿವ್ರಿ.
ಹ್ಮ್
ಯಾಕ್ರಿ ಅಪ್ಪರ ನನ್ ಕೈ ಬಿಟ್ರಿ? ಕೆಳಜಾತಿ ಅವ ಅದನ್ನ ಕೇಳಬಾರ್ದೇನ್ರಿ? ಕೆಳಜಾತಿ ಹುಟ್ಟಿದ್ದು ನನ್ ತಪ್ಪೈತೇನ್ರಿ?
ತಮ್ಮ, ನಿನಗ್ ತಿಳಿದಿಲ್ಲ, ನಾ ನಿನಗ್ ಕೊಟ್ರ ನನ್ನ ಮಠ ಬಿಡಿಸ್ತಾರ. ಇದು ಆಗ್ಲಾರ್ದ ಮಾತು. ನಡಿ ನಡಿ.
ಅಪ್ಪಾರ ಮಾತ್ ಕೊಟ್ಟಿರಿ. ಅದು ಅದೇನ ಅಂತಾರು. ಹಾ, ಇಷ್ಟಲಿಂಗ ಅದನ್ ಕೊಡು ಮಠ ನಾ ಹೋಗು ಮಗನ ಅಲ್ರಿ ಅಪ್ಪಾರ. ಹಿಡೀರಿ ಗುರುಗಳೇ ಲಿಂಗಪ್ಪ.
ಹಾ, ಓಂ ನಮಃ ಶಿವಾಯ.
ಗುರುಗಳೇ ಲಿಂಗಪ್ಪ.
ಓಂ. ಹಾ,
ಹಿಡೀರಿ ಗುರುಗಳೇ ಲಿಂಗಪ್ಪ.
ಯಪ್ಪ, ನಮ್ ಶಿವಪ್ಪನ ವಿಷ ಕುಡಿದು ವಿಷಕಂಠನಾದ.
ಗುರುಗಳೇ
ಹಾ, ಯಪ್ಪ
ಲಿಂಗಪ್ಪ.
ಘೇ ದಗಡಜ.
ಯಪ್ಪ, ಕಡಿಗೂ ಕೊಟ್ಟೆ ನನ್ನಪ್ಪ, ಸಾರ್ಥಕ. ಘೇ ದಗಡಜ ಘೇ ದಗಡಜ.
ಗುರುಗಳೇ, ಇದೊಂದು ಬಂಡಿಗಲ್ಲು ಎಷ್ಟು ಪ್ರಯತ್ನ ಮಾಡಿದ್ರೂ ಒಡಿವಲ್ದು. ಈ ಬಂಡಿಗಲ್ಲು ಒಂದು ಹೊಡೆದ್ರ ನಮ್ಮ ನಂದಗಡ ರಾಜ್ಯಕ್ಕ ಕುಡಿಯೋ ನೀರಿನ ವ್ಯವಸ್ಥೆ ಆಕ್ಕತ್ ಗುರುಗಳ.
ನಿಮ್ಮ ಶ್ರಮ ನನಗ ತಿಳಿದೈತೆ ನಂದರಾಜರ.
ಎಲ್ಲ ಬಿಟ್ಟು ನಿನ್ನ ಕರ್ದಾರ ಗುರುಗಳು ಅಂದ್ರ ನಿನ್ ನಶೀಬು.
ಪೆದ್ದಿ, ಆ ದೊಡ್ಡ ಬಂಡಿನ ನೀ ಹೊಡೆದು ಪುಡಿ ಪುಡಿ ಮಾಡ್ಬೇಕು.
ನಾನಾ ಗುರುಗಳ?
ನಾ ಹೇಳಕತ್ತೀನಿ, ಹೊಡಿ.
ಘೇ ದಗಡಜ ಘೇ ದಗಡಜ ಘೇ ದಗಡಜ.
ಹ್ಮ್, ಸದ್ದು
ಗುರುಗಳೇ, ನನಗೆ ಯಾಕೋ ಇವ ಹೊಡಿತಾನ ಅನ್ಸುವಲ್ದು.
ನೋಡಿರ ನೋಡ್ರಿ.
ಅಣ್ಣ ಇಲ್ಲಿ ಹೊಡಿ.
ಪೆದ್ದಿಗೆ ಪೆದ್ದಿಗೆ.
ಬಲೆ ಪೆದ್ದಿ ಬಲೆ, ನನ್ನ ನಂಬಿಕೆ ಉಳಿಸಿದೆ. ನನ್ನ ನಿರ್ಧಾರ ಸರಿ ಐತಿ. ನೀ ಯಾವ ಸಣ್ಣ ಜಾತಿಯವನ್ಲೇ? ನಿನ್ನ ಭಕ್ತಿ ತಿಳಿಲಾರದವರು ನಾವು ಸಣ್ಣ ಜಾತಿಯವರು. ನಂದ ಮಹಾರಾಜರೇ, ನಾ ಗುರುಲಿಂಗ ದೇವರು ಹೇಳಕತ್ತೀನಿ, ನನ್ನ ಮಠದ ಮುಂದಿನ ಉತ್ತರಾಧಿಕಾರಿ ಈ ಗುರುಲಿಂಗ ಪೆದ್ದಿ.
ಗುರುಗಳ, ನಾಳೆ ಮಂದಿ ಇದನ್ನ ಒಪ್ಪಲ್ಲ. ನಾ ಇದ್ರಲ್ಲ ಇದೆಲ್ಲ, ನಾ ಸಾಯ್ತೀನಿ ಗುರುಗಳ, ನಾ ಎಲ್ಲಾರ ಹೋಗಿ ಸಾಯ್ತೀನಿ.
ಹಂಗೆಲ್ಲ ಅನ್ಬೇಡ್ರಿ, ಗುರುಗಳ ಮಾತು ಕೇಳ್ರಿ.
ಪೆದ್ದಿ, ಮನಸ್ಸು ಸಣ್ಣದು ಮಾಡ್ಕೋಬೇಡ. ಹಾ, ಒಂದ್ ಕೆಲಸ ಮಾಡು, ಸ್ವಲ್ಪ ದಿವಸ ಕಲ್ಯಾಣಕ್ಕೆ ನಡಿ, basavanna ವ್ರು ಕೂಡಿರು, ಮನಸ್ಸು ಸ್ವಲ್ಪ ಹಗರ ಆಗ್ತೈತಿ.
ಅಂತಹ ಮಹಾನ್ ಶರಣರು ನಮ್ಮ ಮಧ್ಯೆ ಆಧಾರ. ಅವರನ್ನ ಪಡೆದಂತಹ ನಾವಾ ಧನ್ಯರು.
ಗುರುಲಿಂಗ ಪೆದ್ದಿ, basavanna ನ ಸಾಂಗತ್ಯದ ರುಚಿ ಹೆಂಗೈತಿ?
ಅಮೃತ ಉಂಡಂಗೈತಿ ಪ್ರಭುದೇವ.
ನಾಗಮ್ಮ, ಈಗರ ಬಾರವ್ವ, ಇಬ್ರು ಮಹಾಶರಣರ ಬಗ್ಗೆ ತಿಳಿಬೇಕು ಅಂದ್ರ ನೀನಾ ಬಂದು ಮಾತಾಡ್ಬೇಕು. ಇವ್ರು ಕೂಡ ಆಡಿ ಬೆಳೆದಾಕಿನಿ.
ಆಗ್ಲಿ ಪ್ರಭುದೇವ. ಎನ್ನ ತನು ಚೆನ್ನ basavanna ನ ಬಯಲ ಬೆರೆಸಿತು, ಎನ್ನ ಮನ ಸಂಗನ basavanna ನ ನಿಜಪದವ ಬೆರೆಸಿತು, ಎನ್ನ ಪ್ರಾಣ ಅಲ್ಲಮ್ಮ ಪ್ರಭುದೇವರ ಅರಿವ ಬೆರೆಸಿತು. ಇಂತಿ ಮೂವರು ಒಂದೊಂದು ಹಂಚಿಕೊಂಡದ್ದ ಕಾರಣ basavanna ಪ್ರಿಯ ಚೆನ್ನ ಸಂಗಯ್ಯನಲ್ಲಿ ಹೃದಯ ಕಮಲದಲ್ಲಿ ನಿಜ ನಿವಾಸಿಯಾಗಿದ್ದೆನು. ನಾನು ನಾಗಮ್ಮ, ಇಲ್ಲಿ ಎಲ್ರಿಗೂ ಅಕ್ಕ. ಯಾಕಂದ್ರ ನಾ basavanna ಗ ಅಕ್ಕ, ಚೆನ್ನ basavanna ಗ ಅವ್ವ, ಶಿವಸ್ವಾಮಿಯ ಧರ್ಮಪತ್ನಿ. ನನಗಿನ್ನೂ ನೆನಪೈತಿ, ನನ್ನ ಮಗ ಚೆನ್ನ basavanna ಹುಟ್ಟಬೇಕಾರ.
ಶಿವ ಶಿವ ಮಹಾರಾಜ, ಏನಿದೆ ಅನ್ಯಾಯ? ಏನ್ ಮಾಡಾಕತ್ತೀರಿ?
basavanna, ನೀ ಏನು ಮಾತಾಡಬೇಡ.
ರಾಜ, ಏನಂತ ಹೇಳಲಿ, ನಿಮ್ಮ basavanna ನ ಅಕ್ಕನ ಪ್ರತಾಪ.
ಮತಿ ಇಲ್ಲದ ನಾಗಮ್ಮ ಪಿಂಡ ಕರ್ಮಗಳಿಂದ ಹೊರ ಬಂದು ಹುಟ್ಟೋ ಕೂಸಿದಲ್ಲ ಅಂತ ಅನ್ನಕಂತಾಳ.
ನೀನರ ಇಡೀ ಊರಿಗೆ ನೀತಿ ಹೇಳಾವ, ನಿನ್ನ ಅಕ್ಕನರ ಜಾತಿ ಬಿಟ್ಟು ಬಡ್ಕೋತಾಳ. ಇದಕ್ಕೆ ನೀ ಏನು ಹೇಳ್ತಿ basavanna?
ನನ್ನೇನ್ ಕೇಳ್ತೀರಿ? ಪಾಪ ನಾ ತಿಳಿದಾಕಿನ ಹೇಳ್ಕೊಂಡ್ ಬಂದಿರಲ್ಲ.